ಎಲ್ರಿಗೂ ನಮಸ್ತೆ ನಿಮಗೆಲ್ಲ ಗೊತ್ತಿರೋ ಹಾಗೆ ಎಲ್ಲ ವಿಷಯ ಎಲ್ಲ ಗೊತ್ತು ಎಲ್ಲ ನ್ಯೂಸಲ್ಲೂ ನೋಡಿದರೆ ಎಲ್ಲರೂ ಈಗ ಇದು ಉದ್ದೇಶಪೂರ್ವಕವಾಗಿ ಅಂತ ನಾವೇನು ಹೇಳೋದು ಬೇಕಾಗಿಲ್ಲ ಅಲ್ಲೇ ಗೊತ್ತಾಗ್ತಿದೆ ಯಾಕಂದರೆ ನಾಳೆ ಸಿನಿಮಾ ರಿಲೀಸ್ ಅಷ್ಟಪಟ್ಟು ಒಂದು ಇಷ್ಟಪಟ್ಟು ಸಿನಿಮಾ ಸಿನ್ಮಾ ಕಲಿಕ್ಕಿಳಿಯೋಗುವ ಸಿನ್ಮಾ ನಾಳೆ ಬೆಳಗ್ಗೆ ರಿಲೀಸ್ ಅದು ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ ಈ ನಡುವೆ ನಾಳೆ ರಿಲೀಸ್ ಇಟ್ಕೊಂಡು ಇವತ್ತು ಎಫ್ ಐ ಆರ್ ಮಾಡೋ ಅವಶ್ಯಕತೆ ಇರಲಿಲ್ಲ ಯಾಕೆಂದರೆ ಇತ್ತೀಚಿನ ದಿನಗಳಲ್ಲಿ ನಾನು ಮಾತಾಡಿದ್ದೀನಿ ಏನು ಹೆಂಗೆ ಅಂತ ಕೇಳಿದಾಗ ಕೆಲವೆಲ್ಲ ಕ್ಲಾರಿಟಿನೂ ಕೊಟ್ಟಿದ್ದಾಳೆ ಹಿಂಗ ಹಿಂಗೆ ನಾನು ಸುಮ್ಮನೆ ಇದ್ದರು ಬೇರೆಯವ್ರು ಬರ್ತಿಲ್ಲ ಹಿಂಗೆ ಮಾಡಿಸ್ತಾರೆ ಕೆಲವೆಲ್ಲ ಮಾಡು ಈ ಥರ ಮಾಡು ಅಂತ ಹೇಳ್ಕೊಡ್ತಿದ್ದಾರೆ ಅಂತ ಅವ್ರು ಯಾರ್ಯಾರು ಹೇಳ್ಕೊಡ್ತಾರೆ ಅನ್ನೋದು ನನ್ನ ಹತ್ರ ಬಾಯ್ಬಿಟ್ಟಿದ್ದಾಳೆ ಓಕೆನಾ ಅದು ಯಾರ್ಯಾರ ಜೊತೆ ನಿಂತಿದ್ದಾರೆ ಟೋಟಲ್ ಇಬ್ಬರು ಹೀರೋಗಳು ಒಬ್ರು ಲೇಡಿ ಡಾನು ಅವ್ರು ಯಾರು ಅಂತ ಹೇಳ್ತೀನಿ ಅವ್ರು ಯಾರು ಅಂತ ಅವ್ರು ಮೂರು ಜನ ಜೊತೆ ಒಂದಿಷ್ಟು ಒಂದು ಹತ್ತೆರಡು ಜನ ಒಟ್ಟಲ್ಲಿ ನನ್ನ ಸಾವು ಬಯಸ್ತಿದ್ರಂತೆ ಮೊನ್ನೆ ಅವನು ಇವ್ರು ಸಾಹೇಬಾರ್ದು ಅವ್ನವ್ರ ಸಾಹೇಬ ಆ ಥರದ್ದು ಒಂದಿಷ್ಟು ಸಾವುಗಳೆಲ್ಲ ಬಯಸಿ ನಗಾಡ್ತಿದ್ರಂತೆ ಗೊತ್ತಿಲ್ಲ ನಾನು ಯಾರಿಗೇನ್ ಮಾಡಿದೀನಿ ಅನ್ನೋ ಗೊತ್ತಿಲ್ಲ ನಂದಾತು ನನ್ನ ಪಾಡಿಗೆ ಕೆಲಸ ಆಯ್ತು ಕೆಲಸ ಇಲ್ಲ ಅಂದ್ರೆ ಊರಲ್ಲಿ ಜಮೀನ್ ಕೆಲಸ ಆಯ್ತು ಅಷ್ಟೇ ನಾನು ಇನ್ನೇನು ನಾನು ಕಲೆ ಕೆ ಪ್ರತಿ ಒಂದು ಸಾಕ್ಷಿನ ನಾನು ತಂದು ಕೊಡ್ತೀನಿ ಈಗ ನನ್ಗೆ ಒಂದೇ ಓಡ್ತಾರೆ ತಲೆ ಯಾಕೆ ಅಂದ್ರೆ ಒಂದೂವರೆ ಎರಡು ತಿಂಗಳಿಂದ ಈ ಸಿನಿಮಾ ರಿಲೀಸ್ ರಿಲೀಸ್ ಅಂತ ಎಲ್ಲರ ಮನೆಗೂ ಹೋಗಿ ಸಿನಿಮಾ ಕರೆದಿದ್ದೀನಿ ಸಿನ್ಮಾ ಎಲ್ಲರೂ ಕೂಡ ಸಿನ್ಮಾ ನಾಳೆ ಬಂದು ನೋಡ್ತಾರೆ ಅದಕ್ಕೆ ಮೋಸ ಆಗ್ಬಾರ್ದು ಯಾಕೆ ನಿರ್ಮಾಪಕರು ಎಲ್ಲಿಂದ ದುಡ್ಡು ತಂದಿರ್ತಾರೋ ಏನಾಗಿರ್ತಾರೋ ಅದು ಗೊತ್ತಿಲ್ಲ ಬಟ್ ಇವರಿಗೆಲ್ಲ ಗೊತ್ತಾಗಲ್ಲ ಅದು ಏನೊ ಒಂದ್ ಮಾಡಿದರೆ ಮಾಡಿದ್ರೆ ಮುಗಿತು ಅಂತ ಅವ್ರ ಮೈಂಡ್ ಏನೋ ಗೊತ್ತಿಲ್ಲ ನನಗೆ ಬಟ್ ಇದ್ರಲ್ಲಿ ನನಗೆ ಕಾಣ್ತಿರೋದು ಒಂದೇ ನನ್ನ ಫ್ಯೂಚರ್ ಜೊತೆ ಮೇನ್ ನಿರ್ಮಾಪಕರು ಮತ್ತೆ ಡೈರೆಕ್ಟ್ರು ಕಷ್ಟಪಟ್ಟು ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಅದು ನನ್ನ